ಸೊ ಗೈಸ್, ಇದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಜವಾಗ್ಲೂ ಬೇಜಾರಾಗುತ್ತೆ ಕಾರ್ತಿಕ್ ವರ್ಸಸ್ ಸಂಗೀತ ಅಂತ ನೋಡೋದಕ್ಕೆ. ಸೋಷಿಯಲ್ ಮೀಡಿಯಾ ಕೂಡ ಸಿಕ್ಕಾಪಟ್ಟೆ ಡಿವೈಡ್ ಆಗ್ತಿರುವಂಥದ್ದು. ಮ್ಯೂಚುವಲ್ ಫ್ಯಾನ್ಸ್ಗಳು ತುಂಬ ಜಾಸ್ತಿ ಇದ್ರು ಇವರಿಬ್ಬರಿಗೂ ಕೂಡ, ಬಟ್ ಅದು ಡಿವೈಡ್ ಆಗ್ತಾ ಇದೆ ಆ್ಯಂಡ್ ಒಪಿನಿಯನ್ಗಳು ಚೇಂಜ್ ಆಗ್ತಿದೆ. ಬಟ್ ಒಂದು ವಿಷಯ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ, ಕಾರ್ತಿಕ್ ಆ್ಯಂಡ್ ಸಂಗೀತ ಮತ್ತೆ ಒಂದಾಗ್ತಾರೆ. ಅವರಿಬ್ಬರ ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ಪು ಇದೆ ಆ್ಯಂಡ್ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇದೆ. ಇಬ್ಬರು ಸ್ವಲ್ಪ ಕ್ಯಾರೆಕ್ಟರ್ ವೈಸ್ ನೋಡಿದಾಗ ಬೇಗ ರಿಯಾಕ್ಟ್ ಮಾಡ್ತಾರೆ. ಸೊ ಅದೇ ಇಷ್ಟಕ್ಕೆಲ್ಲ ಕಾರಣ ಆಗ್ತಿರುವಂಥದ್ದು. ಸಂಗೀತನೂ ಡೈರೆಕ್ಟ್ ಬಂದ್ಬಿಟ್ಟು ಕಾರ್ತಿಕ್ ಹತ್ರ ಹೇಳಿದ್ರು ಮುಗ್ದೋಗ್ತಿತ್ತು, ಕಾರ್ತಿಕ್ ಅವರು ತನಿಷ್ ಏನು ಮಾತಾಡ್ತಾರೆ ಅವ್ರ ಮುಂದೆ ಅದನ್ನು ಇವ್ರ ಮುಂದೆ ಹೇಳಿದ್ರು ಮುಗ್ದೋಗ್ತಿತ್ತು ಅನ್ಕೋತೀನಿ ಎಷ್ಟೋ ವಿಷಯಗಳು. ಬಟ್ ಅದೇ ತುಂಬ ದೊಡ್ಡದಾಗಿ ಕಾಣಿಸ್ತಿದೆ ಇವಾಗ. ಬಟ್ ನನ್ನ ಪ್ರಕಾರ ಇಲ್ಲಿ ಯಾರು ಯಾರಿಗೂ ಕೂಡ ಬಕೆಟ್ ಹಿಡೀತಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಸಂಗೀತ ಅವರು ವಿನಯ್ ಅವ್ರ ಜೊತೆ ಇದ್ದಾಗಲೂ ಬಕೆಟ್ ಆಗಿರಲಿಲ್ಲ, ಅದು ನಾನು ಅವತ್ತು ಬಕೆಟ್ ಅಂತ ಹೇಳಿಲ್ಲ. ಆ್ಯಂಡ್ ಇವತ್ತು ಹೇಳ್ತೀನಿ, ಕಾರ್ತಿಕ್ ವಿನಯ್ ಅವ್ರ ಜೊತೆ ಚೆನ್ನಾಗಿದ್ದಾರೆ ಅಂದರೆ ಅದು ಬಕೆಟ್ ಆಗಿರೋಲ್ಲ. ಇದ್ರ ಬಗ್ಗೆ ಸಪ್ರೇಟ್ ವೀಡಿಯೋ ಬರುತ್ತೆ ವಿತ್ ಪ್ರೂಫ್ಗಳು, ಕೆಲವೊಂದು ವೀಡಿಯೋಗಳು ಹಾಕೊಂಡು ಮಾತಾಡೋಣ. ಬಟ್ ಇಲ್ಲಿ ಒಂದು ಏನಪ್ಪ ಅಂದರೆ, ನನಗೊಂದು ಕ್ವಶನಾಗಿ ಬರ್ತಿರುವಂಥದ್ದು ಏನಂದರೆ, ರೀಸೆಂಟ್ ಟೈಮಲ್ಲಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ನಾನು ಟೆಲಿಗ್ರಾಮ್ ಚಾನಲ್ ಮತ್ತು ವಾಟ್ಸಪ್ ಚಾನಲ್ ಅಪ್ಲೋಡ್ ಮಾಡ್ತೀನಿ ನೋಡಿ. ಸೊ ಆ ಪ್ರೋಮೋ ಅಂದರೆ ಒಂದು 60 ಸೆಕೆಂಡ್ ವೀಡಿಯೋ ಇದೆ. ಅಂದರೆ ವಿನಯ್ ಮತ್ತು ಸಂಗೀತ ಅವರಿಬ್ಬರು ಫ್ರೆಂಡ್ಸ ಇಲ್ಲ ಇದ ಏನದು ದ್ವೇಷಗಳ ಆ ಥರ. ಸೊ ಹಿಂಗಿರ್ಬೇಕಾದ್ರೆ ಅದನ್ನ ಏನಕ್ಕೆ ಬಿಟ್ಟರು, ಅದಾದಮೇಲೆ ಏನಕ್ಕೆ ಈ ಬಕೆಟ್ ಟಾಪಿಕ್ ಬಂದು ಬಿಗ್ ಬಾಸಲ್ಲಿ ಅದು ಅಷ್ಟೊಂದು ಹೈಲೈಟ್ ಆಯಿತು, ಏನು ಕತೆ, ಇದೆಲ್ಲ ಒಂದು ರೀತಿ ಪ್ರೀ ಪ್ಲಾನ. ಮತ್ತು ಈಗ TRP ಹುಚ್ಚಿ ಬಿದ್ದಿದ್ದಾರೆ, ಈಗ ಒಂದು ವಾರ ಏನೂ ಇರಲಿಲ್ಲಲ್ಲ. ಸೊ ಹಾಗೆ ಮತ್ತೆ ಈ TRPಗೋಸ್ಕರ ಆ ವಿಷಯಕ್ಕೆ ಕೆದಕಿ ಅದು ದೊಡ್ಡದು ಮಾಡಿ ಇವಾಗ ಅದು ಅವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಅದು ಇನ್ನೂ ದೊಡ್ಡದಾಗುತ್ತೆ ಆ್ಯಂಡ್ ಅದರಿಂದ ಜಗಳಗಳಾಗುತ್ತೆ. I think Karthik, Sangeetha, Namrata, Vinay ಇಷ್ಟು ಜನ ಮೇನ್ ಆಗಿ TRP ಮೆಟೀರಿಯಲ್ಗಳಂತ ಅನ್ಕೋತೀನಿ. ಸೊ ಇವ್ರನ್ನ ಯೂಸ್ ಮಾಡ್ಕೊಂಡು ಏನೇನು ಆಟ ಆಡ್ಬೋದು ಅದನ್ನೆಲ್ಲ ಆಟ ಆಡ್ತಿದ್ದಾರೆ ಆ್ಯಂಡ್ ಆಟ ಆಡ್ಸ್ಕೊತಿದ್ದಾರೆ ಅಂತ ಅನ್ಸುತ್ತೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಏನಕ್ಕೆ ನಾನು ಈ ಮಾತಾಡ್ತಿದ್ದೀನಿ ಅಂದರೆ, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ತುಂಬ ವಿಷಯಗಳು, ತುಂಬ ದೊಡ್ಡದಾಗಿರೋ ವಿಷಯಗಳೇ ಚರ್ಚೆ ಆಗಲ್ಲ ಗುರು. ಆದರೆ ಈ ವಿಷಯಗಳು ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಹಿಂದೆ ಎಷ್ಟೋ ಜನ ಮಾತಾಡ್ತಿದ್ದಾರೆ, ಹಿಂದೆ ಎಷ್ಟೋ ಮಾತುಗಳು ಬರ್ತಾಯಿದೆ, ಅದ್ರ ಬಗ್ಗೆ ಒಂದು ಕೂಡ ಎಸ್ ಆರ್ ರೋ ರೌಂಡಲ್ಲಿ ಬರಲ್ಲ ಅಥವಾ ಬೇರೆದಲ್ಲಿ ಏನೋ ಬರಲ್ಲ. ಆದರೆ ಅದನ್ನು ಮುಚ್ಚಾಕ್ಬಿಟ್ಟು ಕಾರ್ತಿಕ್ ಮತ್ತು ಸಂಗೀತ ಮಧ್ಯದಲ್ಲಿ ತಂದಾಕುವಂಥ ಕೆಲಸ ಯಾಕೆ? ಸೊ ಉತ್ತರ ನಿಮಗೆ ಸಿಗುತ್ತೆ ಅನ್ಕೋತೀನಿ. ಆ್ಯಂಡ್ ಒಂದು ವಿಡಿಯೋ ಬರುತ್ತೆ, ಆ ವಿಡಿಯೋದ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಏನು ಏನು ಕತೆ ಅಂತ. ಸೊ ನನ್ನ ಪಾಯಿಂಟ್ ಆಫ್ ವ್ಯೂ ಏನಿದೆ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಯಾರಿಗೂ ಪರನೂ ಅಲ್ಲ, ವಿರುದ್ಧನೂ ಅಲ್ಲ, ವಿಷಯ ಏನಿದೆ ಅದನ್ನು ಮಾತಾಡೋಣ. ಆ್ಯಂಡ್ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಮ್ಯೂಚುವಲಾಗಿ ಚೆನ್ನಾಗಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಬಟ್ ಯಾರು ಕೂಡ ಡಿವೈಡ್ ಆಗಬೇಡಿ. Because ಹತ್ರ ಬರ್ತಿದೆ ಗೆಲುವಿನ ಹತ್ರ. ಸೊ ಯಾರಲ್ಲಾದರೂ ಈ ಥರ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂದರೆ ಸ್ವಲ್ಪ ಏನೋ ಆಗಿರುತ್ತೆ, ಅದು ಅರ್ಥ ಮಾಡ್ಕೊಂಡು ಅವರೇ ಸರಿ ಆಗ್ತಾರೆ, ಯಾಕಂದರೆ ಇದೇನು ಹೊಸ್ತಲ್ಲ. ಸೊ ವೆಯ್ಟ್ ಮಾಡಿ ಅಷ್ಟೇ. ಸೊ ಅದನ್ನು ಬಿಟ್ಟು ಇವಾಗ ಬಿಗ್ ಬಾಸಲ್ಲಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹಾಕ್ಬಿಟ್ಟು ಪ್ರೋಮೋ ಹಾಕ್ಬಿಟ್ಟು ಒಂದು ಪ್ರೋಮೋ ಅಪ್ಲೋಡ್ ಮಾಡಿದರೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಬೇಜಾರೇನಪ್ಪ ಅಂದರೆ ಅವರವರ ಮಧ್ಯದಲ್ಲೇ ಎಲ್ಲ ಬಿರುಕು ಜಾಸ್ತಿ ಆಗ್ತಿರುವಂಥದ್ದು, ಮನಸ್ತಾಪ ಜಾಸ್ತಿ ಆಗ್ತಿರುವಂಥದ್ದು. ಸೊ ಇದೆಲ್ಲೂ ಹೋಗಿ ನಿಲ್ಲುತ್ತೆ, ಏನು ಕತೆ ನೋಡೋಣ, ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಬಿಗ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ.
ಹೆಡ್ಲೈನ್ಸ್. ಇತ್ತೀಚೆಗೆ ಡ್ರೋನ್ ಪ್ರತಾಪ್ ಅವರಿಗೆ
ನಾನು ಅನ್ನೋದು ತುಂಬಾ ಹೆಚ್ಚೆದ್ದು ಕಾಣಿಸ್ತಾ ಇದೆ.
ಸಂಗೀತ ಶೃಂಗೇರಿ ತಲೆ ಹೊಡೆದಿದ್ದ ಕಾರ್ತಿಕ್ ಮಹೇಶ್.
ಈ ಒಂದು ವ್ಯಕ್ತಿಗೆ ಬಕೆಟ್ ಹಿಡಿಬೇಕು ಅಂತ ಅಂದಿದ್ರೆ ಡೇ 1 ಅಲ್ಲೇ ಬಕೆಟ್ ಹಿಡಿಬೋದಿತ್ತಲ್ಲ, ಈ 70ನೇ ದಿನಕ್ಕೆ ಬಂದು ಯಾಕೆ ಬಕೆಟ್ ಹಿಡಿಬೇಕಿತ್ತು?
ತುಂಬಾ ಜಾಸ್ತಿ ದ್ವೇಷ ಇರತ್ತೆ, ಸಡನ್ ಆಗಿ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿದೆ.
ಮಾಡಿದ್ರು ಸ್ಟೇಟ್ಮೆಂಟ್ ಮಾಡೋಕ್ಕೂ ಮುಂಚೆ ನೀವು ಯೋಚನೆ ಮಾಡೋದಿಲ್ವಾ?
ನನಗೆ ಮನ್ಸಿಗೆ ಬಂದಿದ್ದು ನಾನು ಹೇಳ್ತೀನಿ.
ಇಲ್ಲಿ ಸ್ಟ್ರಾಟಜಿ ಮಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ.
ಇಂದು ರಾತ್ರಿ 9:30ಕ್ಕೆ.
ಇದು ಆ್ಯಕ್ಚುಲಿ ಚೆನ್ನಾಗಿಲ್ಲ ಗುರು, ಅವ್ರವ್ರ ಮಧ್ಯೆನೇ. ಬಟ್ ಗೇಮ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, TRP ಕಿತ್ಕೊಂಡು ಹೋಗುತ್ತೆ ಆ್ಯಂಡ್ ಹಾಲು ಕುಡ್ದಂಗೆ ಸಂತೋಷ ಆಗುತ್ತೆ ಹೇಟ್ ಮಾಡೋರಿಗೆ.
ಬಾಸ್ ಬಿಗ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ.
ಮಸ್ತಿದೆ.
ಹೆಡ್ಲೈನ್ಸ್. ಇತ್ತೀಚೆಗೆ ಡ್ರೋನ್ ಪ್ರತಾಪ್ ಅವರಿಗೆ
ನಾನು ಅನ್ನೋದು ತುಂಬಾ ಹೆಚ್ಚೆದ್ದು ಕಾಣಿಸ್ತಾ ಇದೆ.
ಸಂಗೀತ
ತನಿಷ್ ಅವರ ಏನು ಇದಿದೆ ಮಾತದು, ಆ ಸ್ಟೇಟ್ಮೆಂಟ್ ಏನು ಬರ್ತಿದೆ ಅಲ್ಲಿ. ಸೊ ಬ್ರೇಕಿಂಗ್ ನ್ಯೂಸಲ್ಲಿ ಆ್ಯಕ್ಚುಲಿ ನಾನು ಆ ಡ್ರೋನ್ ಪ್ರತಾಪಲ್ಲಿ ಆ ನಾನು ಅನ್ನೋದನ್ನು ನೋಡಿಲ್ಲ ಇಲ್ಲಿವರೆಗೂ, ಅದು ಕಂಡು ಬಂದಿಲ್ಲ. ಬೇರೆ ಸ್ಪರ್ಧಿಗಳಲ್ಲಿ ಅದು ಕಂಡಿದೆ, ನಾನೇ ಇದು ಅನ್ನೋ ರೀತಿ ಕೂಡ ಬಂದಿರುವಂಥದ್ದು. ಬಟ್ ಡ್ರೋನ್ ಪ್ರತಾಪಲ್ಲಿ ಇಲ್ಲಿವರೆಗೂ ನನಗೆ ಆನೆಸ್ಟಾಗಿ ನನಗೆ ಆ ವ್ಯಕ್ತಿಲಿ ಆ ಥರ ನಾನು ನನ್ನಿಂದನೇ ಎಲ್ಲ ಅನ್ನೋ ರೀತಿ ಬಂದಿಲ್ಲ ಅಂತ ಅನ್ಕೋತೀನಿ. ನಿಮ್ಮ ಅನಿಸಿಕೆ ಏನಿದೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ.
ಶೃಂಗೇರಿ ತಲೆ ಹೊಡೆದಿದ್ದ ಕಾರ್ತಿಕ್ ಮಹೇಶ್.
ಬಂದಪ್ಪ ಸಂಗೀತ ವರ್ಸಸ್ ಕಾರ್ತಿಕ್.
ಈ ಒಂದು ವ್ಯಕ್ತಿಗೆ ಬಕೆಟ್ ಹಿಡಿಬೇಕು ಅಂತ ಅಂದಿದ್ರೆ ಡೇ 1 ಅಲ್ಲೇ ಬಕೆಟ್ ಹಿಡಿಬೋದಿತ್ತಲ್ಲ, ಈ 70ನೇ ದಿನಕ್ಕೆ ಬಂದು ಯಾಕೆ ಬಕೆಟ್ ಹಿಡಿಬೇಕಿತ್ತು?
ಅದು ಸತ್ಯನೇ. ಆ್ಯಕ್ಚುಲಿ ಒಂದೇ ಹೇಳ, ಯಾರಿಗೆ ಯಾರು ಬಕೆಟ್ ಹಿಡಿದು ಏನೂ ಆಗಲ್ಲ ಇಲ್ಲಿ. ಆ್ಯಕ್ಚುಲಿ ಅದನ್ನು ಅರ್ಥ ಮಾಡ್ಕೋಬೇಕಾಗಿರುತ್ತೆ ಅಲ್ಲಿರುವಂಥ ಸ್ಪರ್ಧಿಗಳು. ಯಾರೋ ಒಬ್ರು ಬಕೆಟ್ ಹಿಡಿತಿದ್ದೀವಿ ಅಂದಷ್ಟೇ ಅವ್ರಿಗೆ ಎಲ್ಲೋ ಹೊರ್ಟೋಗ್ತಾರೆ, ಅವ್ರೇನೋ ಸೇಫ್ ಆಗಿಬಿಡ್ತಾರೆ, ಅದೆಲ್ಲ ಚಾನ್ಸೇ ಇಲ್ಲ.
ತುಂಬಾ ಜಾಸ್ತಿ ದ್ವೇಷ ಇರತ್ತೆ, ಸಡನ್ ಆಗಿ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿದೆ.
ತಪ್ಪೇನು ಅಂತ ಕೇಳ್ತಿರುವಂಥದ್ದು. ಆ್ಯಂಡ್ ಸಂಗೀತ ಕೂಡ ನಾನು ಒಂದು ಪಾಯಿಂಟ್ ಹೇಳ್ತೀನಿ ಇಲ್ಲಿ, ಸಂಗೀತ ಕೂಡ ತುಂಬ ದ್ವೇಷ ಮಾಡ್ತಿರ್ತಾರೆ. ಅದೇ ರೀತಿ ವಿನಯ್ ಅವ್ರ ಜೊತೆ ಚೆನ್ನಾಗಿದ್ರು, ಆದರೆ ಅದೇನು ಬಕೆಟ್ ಆಗುತ್ತಾ? ಚಾನ್ಸೇ ಇಲ್ಲ ಗುರು. ಒಂದು ಒಳ್ಳೆ ರೀತಿ ಅಂದರೆ ಎಷ್ಟೋ ವಿಷಯಗಳು ಕೆಟ್ಟದಾಗ ಹೋಗ್ತಿರ್ಬೇಕಾದ್ರೆ ಒಂದು ಪಾಸಿಟಿವ್ ವೇಲಿ ಬದಲಾದಾಗ, ಫಾರ್ ಎಕ್ಸಾಂಪಲ್ ವಿನಯ್ ಆ್ಯಂಡ್ ಸಂಗೀತ ಒಂದಾದಾಗ ಎಷ್ಟು ಚೆನ್ನಾಗಿತ್ತಲ್ಲ, ಜಗಳೇ ಇರಲಿಲ್ಲ ಗುರು ಆ ವಾರ, ಎಷ್ಟು ಚೆನ್ನಾಗಿತ್ತು. ಆ ಕೇರಿಂಗ್ ನೋಡಿದ್ವಿ, ಆ ಒಂದು ಒಳ್ಳೆತನಗಳನ್ನ ನೋಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಹೌದು, ಹಿಂದೆ ಮಾತಾಡ್ತಿದ್ರು, ಹಿಂದೆ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ರು, ತಂದಾಕುವಂಥ ಉಳಿ ಹಿಂಡುವಂಥ ಕೆಲಸಗಳು ಮಾಡ್ತಿರೋದ್ರಲ್ಲಿ ಯಾವುದೇ ಎರಡನೇ ಅನುಮಾನ ಬೇಡ. ಆದರೆ ಸಂಗೀತ ಮತ್ತು ವಿನಯ್ ಇವರಿಬ್ಬರ ಮಧ್ಯೆ ಚೆನ್ನಾಗಿತ್ತಾ ಅಲ್ವಾ? ಹಾಗಿದ್ರೆ ಅದು ಬಕೆಟ್ ಆಗುತ್ತಾ? ಸೊ ತುಂಬ ಜನ ಕಾರ್ತಿಕ್ ಅವ್ರಿಗೆ ಬಕೆಟ್ ಅನ್ನೋ ಒಂದು ವಿಷಯದಲ್ಲಿ ಏನಿದೆ, ಸೊ ಇಲ್ಲಿ ನಾವೊಂದು ಕ್ವಶನ್ ಮಾಡ್ಕೋಬೇಕಾದ್ರೆ ಏನಂದರೆ, ಇದು ಬಕೆಟ್ ಆಗ್ತಿತ್ತಾ? ಹಾಗಿದ್ರೆ ಸಂಗೀತ ಅವ್ರು ಮಾಡಿದ್ದು ಕೂಡ ಬಕೆಟಾ? Because ನಾನು ಅವತ್ತು ಬಕೆಟ್ ಅಂತ ಅಂದ್ಕೊಳ್ಳಿಲ್ಲಪ್ಪ ಅದನ್ನು. ಯಾಕಂದರೆ ಅಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಒಂದು ಪಾಸಿಟಿವ್ ವೇಲಿ ಬದಲಾಗ್ತೀವಿ ಅಂದರೆ ಆಗಲಿ ಬಿಡಿ, ಒಳ್ಳೇದಾಗುತ್ತೆ ಅಂದರೆ ಬದಲಾಗೋದ್ರಲ್ಲಿ ಏನು ತಪ್ಪಿದೆ? 100 ದಿನಗಳ ಆಟ. ಸೊ ಇಲ್ಲಿ ನಾವು ಯಾರನ್ನೂ ದ್ವೇಷ ಮಾಡೋಕ್ಕೆ ಬಂದಿಲ್ಲ, ಗೆಲ್ಲಕ್ಕೆ ಬಂದಿದ್ದೀವಿ. ಸೊ ದ್ವೇಷ ಮಾಡಿ ಅವ್ರ ಹತ್ರ ಕ್ಯಾರಿ ಮಾಡಿಕೊಂಡು ಅವ್ರನ್ನ ಹೇಟ್ ಮಾಡ್ಕೊಂಡು ಏನಾಗಬೇಕಾಗಿದೆ? ಸೊ ಇಂಡಿವಿಜುವಲ್ಗೆ ಸಪೋರ್ಟ್ ಮಾಡೋದು ಬಿಟ್ಬಿಟ್ಟು ಓವರಾಲ್ ನೋಡಿ ನಿಮಗೆ ವಿಷಯಗಳು ಅರ್ಥ ಆಗ್ತಾ ಹೋಗುತ್ತೆ.
ಸ್ಟೇಟ್ಮೆಂಟ್ ಮಾಡೋಕ್ಕೂ ಮುಂಚೆ ನೀವು ಯೋಚನೆ ಮಾಡೋದಿಲ್ವಾ?
ನನಗೆ ಮನ್ಸಿಗೆ ಬಂದಿದ್ದು ನಾನು ಹೇಳ್ತೀನಿ.
ಇಲ್ಲಿ ಸ್ಟ್ರಾಟಜಿ
ಮನ್ಸಿಗೆ ಬಂದು ಹೇಳಿದ್ದು ಏನು ತಪ್ಪಿಲ್ಲ, ಬಟ್ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಅವರು ಅದೇ ಸಿಚುವೇಶನ್ ಇದ್ದರು ಅಲ್ಲಿ ಒಂದು ಟೈಮಲ್ಲಿ. ಸೊ ಅದು ಇವಾಗ ಬರುತ್ತೆ. ನಾನು ಏನಕ್ಕೆ ಈ ಪಾಯಿಂಟ್ಗಳನ್ನ ಹೇಳ್ತಿದ್ದೀನಿ ಅಂದರೆ, ಈ ಕಲರ್ಸ್ ಕನ್ನಡದವರು ಇದೇ ವಿಷಯಗಳನ್ನ ಸಂಗೀತ ಅವರು ವಿನಯ್ ಜೊತೆ ಇರೋದನ್ನ ಯಾಕೆ ಹಾಕಿದ್ರು ಅನ್ನೋದು ನನಗೆ ತಲೆಗೆ ಬರ್ತಾ ಇರುವಂಥದ್ದು. ನೀವು ನೋಡಿ ಸಿಗುತ್ತೆ ನಿಮಗೆ. ಓಕೆ, ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲೂ ಹಾಕಿದ್ದೀನಿ ನೋಡಿ. ಸೊ ಅದನ್ನ ನೋಡಿದ್ರೆ ಇದೆಲ್ಲ ಒಂಥರ ಪ್ರೀ ಪ್ಲ್ಯಾನ್ ಆಗಿದೆ ಗುರು ಅಂತ ಅನ್ಸುತ್ತೆ. ತಂದಿಡುವಂಥ ಕೆಲಸ ಮಾಡ್ತಿದ್ದಾರೆ ಅಷ್ಟೇ.
ಮಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ.
ಇಂದು ರಾತ್ರಿ 9.
ಸ್ಟ್ರಾಟಜಿ ಯೂಸ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, because ಸಂಗೀತ ಕೂಡ ಇಂಡಿವಿಜುವಲ್ ಆಗಿ ಆಡೋಕ್ಕೆ ಬಂದಿದ್ದಾರೆ, ಅವರು ಗೆಲ್ಲೋದಕ್ಕೋಸ್ಕರನೇ ಬಂದಿದ್ದಾರೆ. ಆ್ಯಂಡ್ ಅವ್ರಿಗೆ ಅನ್ಸಿದ್ನ ಹೇಳೋದ್ರಲ್ಲಿ ಯಾವುದೂ ತಪ್ಪಿಲ್ಲ. ಬಟ್ ಇಲ್ಲಿ ತುಂಬ ಜನ ಮೆನ್ಷನ್ ಮಾಡಿದ್ದು ಉಂಟು, ಬ್ರೋ ಇವರು ಹಿಂದೆ ಮಾತಾಡ್ತಾರೆ, ಅವರು ಅಂದರೆ ಸಂಗೀತ ವಿರುದ್ಧ ಕಾರ್ತಿಕ್ ಆ್ಯಂಡ್ ತನಿಷಾ. ಸೊ ಅದ್ರ ಬಗ್ಗೆ ಕಹಿ ಸತ್ಯಗಳನ್ನು ಒಂದು ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ, ಹೋಗಿ ನೋಡಿ ಗೊತ್ತಾಗುತ್ತೆ. ಕಾರ್ತಿಕ್ ಮತ್ತು ತನಿಷಾ ಇವರಿಬ್ಬರು ಕೂಡ ಸಂಗೀತದ ಬಗ್ಗೆ ಹಿಂದೆ ಮಾತಾಡೋದ್ರ ಬಗ್ಗೆ ಮತ್ತು ಕಾರ್ತಿಕ್ ಫ್ರೆಂಡ್ಶಿಪ್ ಬಗ್ಗೆ ಹೆಂಗೆ ಏನು ಕತೆ ಯೂಸ್ ಮಾಡ್ಕೋತಿದ್ದಾರಾ ಏನಾಗ್ತಿದೆ ಅದ್ರ ಬಗ್ಗೆ ಡೀಟೇಲಾಗಿ ವಿಡಿಯೋ ಇದೆ. ಸೊ ಹೋಗಿ ನೋಡಿ, because ನನಗೆ ಯಾವತ್ತೂ ಆಗಿರೋದುಗಳನ್ನ ನಾನು ತಗೊಬಂದು ಇವತ್ತಿನ ಹೇಳೋದ್ರಲ್ಲಿ ಸರಿ ಅಂತ ಅನಿಸಲ್ಲ ನನಗೆ. ಸೊ ಆಗ ಒಂದ್ಸಲ ಯೋಚನೆ ಮಾಡಿ <laughs> ತಿರ್ಗಾ ಬ್ರೋ ಅದು ಅದು ಅಂದರೆ ನಾನು ಅದ್ರ ಆಲ್ರೆಡಿ ವಿಡಿಯೋ ಮಾಡಿರ್ತೀನಿ, ಚೆಕ್ ಮಾಡಿ ಅಷ್ಟೇ. ಬಟ್ ಒಂದೇನು ಗೊತ್ತಾ, ಇಲ್ಲಿ ತುಂಬ ಕ್ಲಿಯರಾಗಿ ಗೊತ್ತಾಗ್ತದೆ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬ ದೊಡ್ಡದಾಗಿ ಹೋಗ್ತಿರುವಂಥದ್ದು. ಎಸ್ಪೆಷಲಿ ಕಾರ್ತಿಕ್ ಆ್ಯಂಡ್ ಸಂಗೀತ ಇವರಿಬ್ಬರು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಓಕೆನಾ. ಬಟ್ ತನಿಷ್ನ ಜೊತೆ ಸಂಗೀತ ಮತ್ತೆ ಮೊದಲಿನ ಥರ ಆಗಲೇ ಇಲ್ಲ, ಅದು ಏನೋ ಒಂದು ಏನೇನೋ ಆಗಿ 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 ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಇಲ್ಲಿ ಕಾರ್ತಿಕ್ ಅವ್ರ ಜೊತೆ ಏನು ನಡೀತಾ ಇದೆ ಇವಾಗ ಅದನ್ನು ನೋಡಿದಾಗ ಸ್ವಲ್ಪ ಬೇಜಾರಾಗುತ್ತೆ, because ಅವರಿಬ್ಬರು ಹಿಂಗೆ ಇರಬಾರ್ದಾಗಿತ್ತು ಅಂತ ಕೂಡ ಅಂತ ಅನ್ಸುತ್ತೆ. ಮ್ಯೂಚುವಲ್ ಫ್ಯಾನ್ಸ್ಗಳಿಗಂತೂ ಸ್ವಲ್ಪ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, because ಇವರಿಬ್ಬರನ್ನೂ ಕೂಡ ಜೆನ್ಯೂನ್ ಆಗಿ ತುಂಬ ಇಷ್ಟಪಟ್ಟು ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಮಾಡಿಕೊಂಡು ವೋಟ್ ಮಾಡಿಕೊಂಡು ಒಬ್ರಿಗೊಬ್ರು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊ ಬರ್ತಾಯಿದ್ರು. ಬಟ್ ಇವತ್ತು ಒಬ್ಬೊಬ್ರು ಒಬ್ಬೊಬ್ರಿಗೆ ಹೇಟ್ ಮಾಡುವಂಥ ರೀತಿ ಹೋಗ್ತಾ ಇದೆ. ಸೊ ಕೆಲವೊಂದು ನನ್ನ ವೀಡಿಯೋಗಳು ಕೂಡ ಶೇರ್ ಆಗ್ತದೆ. ನಾನು ನಿಮ್ಗೆ ಹೇಳೋದಿಷ್ಟೇ, ವಿಡಿಯೋ ಶೇರ್ ಮಾಡೋದು ಮಾಡ್ತೀರಾ, ಫುಲ್ ವಿಡಿಯೋ ಶೇರ್ ಮಾಡ್ರಯ್ಯ, ನನಗೆ ಯಾವುದೇ ಕಾಪ್ರೇಟ್ ಆಗಲಿ ಏನೂ ಕೊಡೋಕ್ಕೋಗಲ್ಲ. ಬಟ್ ಫುಲ್ ವಿಡಿಯೋ ಹಾಕಿದಾಗ ಕ್ಲಾರಿಟಿ ಸಿಗುತ್ತೆ. ನೀವು ಅರ್ಧ ಅರ್ಧ ಕಟ್ ಮಾಡಾಕ್ರೆ ನಾನೇ ಹೇಳಿರೋದು ಬೇರೆ, ಅಲ್ಲಿ ಕನ್ವೆ ಆಗೋದು ಬೇರೆ, ಯಪ್ಪಾ ಕಾಟ್ಲೆ ಅಂತ ಅನ್ಸುತ್ತೆ. ಆ್ಯಂಡ್ ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಕೂಡ ಬರುತ್ತೆ, ಮಾತಾಡೋಣ. ಆ್ಯಂಡ್ ನಿಮ್ಮ ಅಭಿಪ್ರಾಯ ಏನಿದೆ ಗೈಸ್, ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಯಾರೂ ಪರ್ಸ್ನಲ್ ಟಾರ್ಗೆಟ್ ಮಾಡ್ತಿದ್ದಾರೆ ಅಥವಾ ಬಕೆಟ್ ಇಟ್ಟಿದ್ದಾರೆ ಅದೆಲ್ಲ ಏನಿದೆ ಸ್ಟೇಟ್ಮೆಂಟ್ಗಳು ರಾಂಗ್ ಆಗ್ತಾ ಹೋಗುತ್ತೆ. ಸೊ ಅವರಲ್ಲಿ ಒಂದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂದರೆ ಇಷ್ಟೆಲ್ಲ ಆಗ್ತಿತ್ತಾ ಅನ್ನೋದು ಕೂಡ ಬರುತ್ತೆ. ತಗೊಳ್ಳುವಂಥ ರೀತಿ ಅಂದರೆ ನಾವು ಒಂದು ವಿಷಯಗಳನ್ನ ಯಾವ ರೀತಿ ತಗೋತೀವಿ ಅನ್ನೋದು ಕೂಡ ತುಂಬ ತುಂಬ ಮ್ಯಾಟ್ರ್ ಆಗುತ್ತೆ. ಈಗ ನಾನು ನಿಮ್ಗೆ ಹೇಳ್ತಿರುವಂಥದ್ದು ಕೆಲವ್ರಿಗೆ ಅರ್ಥ ಆಗದಂಗೆ ಬೇರೆ ಥರ ರಿಯಾಕ್ಟ್ ಮಾಡ್ಬೋದು. ಅರ್ಥ ಆದವರು ಹೌದಲ್ಲ ಬ್ರೋ ಇದು ಹಿಂಗೆ ಇದೆ ಅಲ್ವಾ, ಓಕೆ ಇದೆಲ್ಲ ಪ್ರೀ ಪ್ಲ್ಯಾನ್ ಆಗಿ ಕೂಡ ಇರ್ಬೋದು, ಅಥವಾ ಇದನ್ನು ಕ್ರಿಯೇಟ್ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ರು, ಹೌದು ಇಲ್ಲಿ ತುಂಬ ವಿಷಯಗಳನ್ನ ಮುಚ್ಚಿಡ್ತಾ ಇದ್ದಾರೆ, ಬೇರೆ ವಿಷಯಗಳ ಬಗ್ಗೆ ಮಾತೇ ಆಡ್ತಿಲ್ಲ, ಬಟ್ ಇಲ್ಲಿ ಮಾತ್ರ ಈ ವಿಷಯಗಳು ದೊಡ್ಡದಾಯಿತು. ಸೊ ಇದೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಏನಪ್ಪ ಮೇನಾಗಿ ಅಂದರೆ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಿಗೋಣ ಒಂದು ವಿಡಿಯೋ ಅಂದರೆ ಏನು ಕಾರ್ತಿಕ್ ವರ್ಸಸ್ ಸಂಗೀತ ಇವರಿಬ್ಬರ ಬಗ್ಗೆನೇ ಬರುತ್ತೆ, ಇನ್ ಪಾಸಿಟಿವ್ ಅಲ್ಲಿ ಬರುತ್ತೆ. ಸೊ ವೆಯ್ಟ್ ಮಾಡಿ, ಸಿಗೋಣ ಮತ್ತೆ. Thank you guys, love you guys, bye.